ಮಂದಿ ದಾರು ಹರಕೆ ಕಟ್ಕೊಂಡಿರ್ತಾರಲ್ಲ, ಮತ್ತು ದಾರು ಎಳ್ನೀರ ಎಲ್ಲ ಒಯ್ತಾರ. ಸೊ ಅಲ್ಲಿ ಹೆಂಗಂದ್ರೆ ಪ್ರಸಾದ ಏನಪ್ಪ ಅಂದ್ರೆ ಉಪ್ಪಿನಕಾಯಿ ಮತ್ತು ಕುರ್ಕುರಿ, ಅದು ಕಂಪಲ್ಸರಿ ಎಲ್ಲರೂ ಒಯ್ತಾರೆ ಇಲ್ಲಿ ಬಂದು. ಅದು ನಾವು ಒಯ್ದಿದ್ದೆವು. ಬಟ್ ಹರಕೆ ಬೇಡ್ಕೊಂಡವರೆಲ್ಲ ದಾರುನು ಒಯ್ತಾರೆ ಮತ್ತು ಎಳ್ನೀರು ತೆಂಗಿನ ನೀರನ್ನು ಒಯ್ತಾರೆ. ಸೊ ಇಲ್ಲಿದು ಒಂದು ಕಲ್ಚರ್ ಒಂಥರ ನಮಗೆ ಆ ಕಡೆದವ್ರ ಜನಕ್ಕೆಲ್ಲ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತದೆ.
ಸೊ ಹಾಯ್ ನಮಸ್ಕಾರ, ನಾನು ಮತ್ತೊಂದು ಸೊಡಗೆ ಸ್ವಾಗತ ಸುಸ್ವಾಗತ. ನಾ ಇವತ್ತು ಎಲ್ಲಿ ಹೊಂಟಿನಪ್ಪ ಅಂದ್ರೆ ಹೇಳ್ತೀನಿ ಮೈಸೂರು ಹೊಂಟೀನಿ, ಅದಕ್ಕೆ ಹೊಂಟೀನಿ, ಏನ್ ಸುದ್ದಿ ಎಲ್ಲ ಹೇಳ್ತೀನಿ ಅಂತ. ಸೊ ಫಸ್ಟ್ ಆಫ್ ಆಲ್ ನಮ್ಮ ಚಾನಲ್ ಯಾರು ಹೊಸ ನೋಡುತ್ತೀರ ಅವ್ರು ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡ್ರಿ. ಸೊ ಇವತ್ತು ಎಲ್ಲಿ ಬಂದೇವು, ನಮ್ಮ ಕಲಬುರಗಿ ಸ್ಟೇಷನ್ ಬಂದು ಆಕ್ಚುಲಿ ಟ್ರೈನಿಗೆ ಹೊಂಟೀನಿ. ಈ ಸಲ ನಮ್ಮ ಸಿದ್ದು ಸುಗುರು ನಮ್ಗೆ ಬಿಡ್ಲಿಕ್ಕೆ ಬಂದ ಡ್ರಾಪ. ಈಗ 8 ದಿನ ಪಾಪ ಒಬ್ಬರೇ ಇರ್ತಾರ ಅವರು ಕಲಬುರಗಿಯಾಗ.
ಯಾವಾಗ ನಾನೇ ಬಿಡ್ಲಕ್ ಬರ್ತೇನೆ ಮತ್ತೆ ಇದೇನು ಹೊಸದೇನು?
ಹಾ ಸಾರಿ ಸಾರಿ, ಮತ್ತೆ ಇರ್ಲಕ್ಕ ಅಂದ್ರೆ ಅಚ್ಚ ಮತ್ತೆ ಯಾವ್ದು ಇವರೇ ಬಿಡ್ಲಿಕ್ಕೆ ಬರ್ತಾರ. ಸೊ ನಮ್ ಸ್ಟೇಷನ್ ಹೆಸರು ನೋಡ್ರಿ, ಕಲಬುರಗಿ ಆಗ್ಯದ ಅಂದ್ರೂ ಕಲಬುರಗಿನ ಹೆಸರು ಹಾಕಿಲ್ಲ, ಬರೀ ಗುಲ್ಬರ್ಗ ಹಾಕ್ಯಾರ. ನಾದ್ರೂ ಗುಲ್ಬರ್ಗನ ಅಷ್ಟೇ ಅದು. ಸೊ ಈಗ ಪ್ಲಾಟ್ಫಾರ್ಮ್ 1 ಎಂಟ್ರಿ ಇದು. ಇಲ್ಲಿಂದ ಈಗ 1 ನಂಬರ್ ಎಲ್ಲಿ ಬರ್ತಪ್ಪ ಅಂದ್ರೆ ಇಲ್ಲೇ ಬರ್ತದ. ಟ್ರೈನ್ ಅನ್ನ ಅನೌನ್ಸ್ ಆಗಿಲ್ಲ, ಟ್ರೈನ್ ಅನೌನ್ಸ್ ಆಯ್ತದ ಪುನಃ ಎಲ್ಲಿಗೆ ಅಂತ ಹೇಳಿ ನೋಡ್ರಿ. ಸೀದಾ ಟ್ರೈನ್ ಜರ್ನಿ ಫಸ್ಟ್ ಟೈಮ್ ಭಾಳ ಜನ ಟ್ರೈನ್ ಜರ್ನಿ ಹೊಂಟೀನಿ.
ನಮ್ಮ ಆಕಾಶ್ ನಾಡು ಬಂದನು ಈಗ. ಅವಂದು ನಂದು ಜರ್ನಿ ಮೈಸೂರ, ಬಟ್ ಬೈಕ್ ಮೇಲೆ ಮಾಡಿದೆವು ಲದಾಖ. ಈಗ ಟ್ರೈನಿಗೆ ಹೊಂಟಿದ್ದೆವು, ಎದಕ್ಕೆ ಹೊಂಟಿದ್ದೆವು ಅಂತ ಹೇಳ್ತೇವೆ ಮುಂದೆ. ಅವ್ರಿಗೆ ಬಿಲ್ಡುಕ ಇವ್ರು ಬಂದಾರ, ರಾಕಿ ಬಾಯ್, ನಮ್ಮ ಕಲಬುರಗಿ ರಾಕಿ ಬಾಯ್ ಅಂತೇಳಿ.
Soon to be 100K congratulations.
ಅಂದ್ರೆ ನಂಗೆ ಇಂಗ್ಲೀಷ್ ಬರಲ್ಲ.
ಕನ್ನಡ ಹೇಳ್ತೀವಣ್ಣ, 100K ಜಲ್ದಿ ಆದಷ್ಟು ಬೇಗ ಮುಟ್ಲತ್ತೀರಿ.
ಹಾಂ,
ತಮಗೆ ಹೃದಯಪೂರ್ವಕ ಅಭಿನಂದನೆಗಳು.
ನಿಮ್ಮ ಈ ವಿಶಸ್ಸಿಗೆ ನಾವು ಚಿರಋಣಿ ಆಗಿರ್ತೀವಿ. ಸೊ ನಮ್ಮ ಸದಾ ನಿಮ್ಮ
ಬೆಂಬಲ ಪ್ರೀತಿ ಪ್ರೋತ್ಸಾಹ ನಮ್ಮ ಅಣ್ಣವ್ರ ಮೇಲೆ ಹಂಗಿರ್ಬೇಕಂತ ಕೇಳ್ಕೊತೀವಿ.
ಇವ್ರು ನಿಮ್ಮ ಅಣ್ಣವ್ರೇನ್ರಿ?
ಸೊ ಅನೌನ್ಸ್ ಆಯ್ತು ಪ್ಲಾಟ್ಫಾರ್ಮ್ ನಂಬರ್ 1. ನಮ್ದು ಏನದ S1 ದಾಗ ಅದ.
ಸೊ ನಮ್ಮ ಟ್ರೈನ್ ಬಂತು ಈಗ. ಟ್ರೈನ್ ಬೋಗಿ ಕಲರ್ ನೋಡ್ರಿ. ಆ ಕಲರ್ ನೋಡಂಗೆ ಆಗಬಲ್ಲ ಸೇಟ. ಟ್ರೈನ್ ಕಲರ್ ಚೇಂಜ್ ಮಾಡ್ರೆ ನನಗೆ ಅರ್ಥ ಆಗಬಾರದು.
ಹೆಸರು ಹೊಡಿಯೋ.
ಇಲ್ಲ, ಟ್ರೈನ್ ಕಲರ್
ಕರೋಡ್ ರೂಪಾಯಿ ಹೋಗ್ಲಿ, ನಾಳೆ ಸೆಂಟ್ರಲ್ ಗೌರ್ಮೆಂಟ್ ರೈಲ್ವೆ ಮಿನಿಸ್ಟರ್ಗೆಲ್ಲ ಲೆಟರ್ ಬರ್ದು ಬಿಡ್ತೀನಿ, ನಮ್ಮ ಮಲ್ಲೋನಿ ಟ್ರೈನ್ ಕಲರ್ ಇಷ್ಟ ಆಗಿಲ್ಲ.
ಮಿನಿಸ್ಟರ್ ಯಾರ ಪಟ್ಟಣ
ಪಟ್ನ ಹೇಳು, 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 ಪಟ್ನ ಹೇಳು, ಹೇಳು.
ಯಾರೇ ಒಬ್ಬರು ಗಣಾಂಧಾರಿ ವ್ಯಕ್ತಿಗಳು ಇರ್ತಾರ, ನಾವು ಅದ್ರ ಬಗ್ಗೆ
ಹೇಳು. ಏನ್ ರಾಕಿ ಬಾಬು ಶರಣು ಅವ್ರ ತಮ್ಮ.
ಬ್ಯಾಡ್ರಿ, ವೈಷ್ಣವಿ ಅಶ್ವಿನ್ ಅಂತಾರ ತಪ್ಪತ್ತವ್ರು.
ಇಲ್ಲ.
ನಾವು ಸಣ್ಣವ್ರ ಅವ್ರ ಹೆಸರು ತೊಗೊಂಡ್ರಿ ಇವ್ರಿಗೆ ಇರ್ಲಕ್ಕ ಎಲ್ಲ ಬ್ಲಾಗರ್ಗಳು ಅವರೆಲ್ಲ ಕಂಟೆಂಟ್ ಕ್ರಿಯೇಟರ್ಗಳು
ಇವರು
ಅವ್ರು ಎಲಿಜಿಬಲ್ ಇಲ್ಲ ಅಂತ ಹೆಸರು ತೋಲಕ.
ರಾಕಿ ಬಾಯ್, thank you ಸೇಟ.
ಹಾ ಮತ್ತೆ ಹ್ಯಾಪಿ ಜರ್ನಿ.
ನಡಿ ಟ್ರೈನ್ದಾಗ ರೆಡಿ ಮೊದಲು. ಫಸ್ಟ್ ಟೈಮ್ ಟ್ರೈನಿಂಗ್ ಹೊಂಟಿದ್ ನಾಡ ನಾವು. ಈ ದಿನ ಗಾಡಿ ಮತ್ತೆ ನೋಡ್ರಿ ನಮಗ, ಇನ್ ಮುಂದ ಟ್ರೈನ್ ಬಸ್ಸಿಗೆ ನೋಡಿದ್ರೆ ಬರ್ಲಿ.
ಎಲ್ಲಾನು ಮಾಡ್ತೀವಿ ನಾವು. ಹಾ ಈಗ ಮತ್ತೆ ಟ್ರೈನ್ದಾಗ ಯಾರು ಏನಾದ್ರು ಕೊಟ್ರ ತಿಳ್ಕೊಬೇಡ, ಬಿಸಿ ಬಿಸಿ ಯಾರ ಕೊಡ್ತಿರ್ತಾರ, ಏನು ತಿಳ್ಕೊಬೇಡ. ಹಾ
ಅಣ್ಣ, ಕೈಗೆ ಹೊರಗಾಕಿ
ಕೈಗೆ ಎಲ್ಲ ಹೊರಗ್ ಹಾಕಿ ಹೋಗ್ಬೇಡ. ಆ ಕಡೆ ಈ ಕಡೆ ರೈಲ್ವೆ ಬರ್ತಿರ್ತಾವ.
ಮತ್ತೆ?
ಕೈ ಹಣ ಪಾಸ್ ನಿಂದು.
ಹೌದು ಮತ್ತೆ, ಆಯ್ತು ಆಯ್ತು, ರೈಟ್.
ಮತ್ತೆ ಅವ್ರು ಹೋತಾರ ಒದ್ದು ಕಳಿಸ್ತೇವೆ.
ಇಲ್ಲಿ ಮತ್ತೆ ಹೋಗ್ತಾರ ಬಿಡು. ಹೌದು, ಹೇಳಿ ಭಾಳ
ಟ್ರೈನ್ ಗಾಲಿ ಆಗಿ ಬಂದಿತ್ತು ಮತ್ತೆ.
ಇಲ್ಲಿ ಬ್ಯಾಡ ಬ್ಯಾಡ. ಇರ್ಲಿ ಇರ್ಲಿ, ಹೋತಾರ ಮತ್ತೆ. ಹೋತಾರ, ಇರ್ಲಿ ಬಿಡು.
ಇಲ್ಲ ಮತ್ತೆ ನಡೀತಾ.
ಸೇಟ.
ಮತ್ತೆ ನಮ್ಮ ಮುತ್ತಪ್ಪ
ಮತ್ತೆ ಬಾಯ್, ಸಾವ್ಕಾಸ ರೀ, ಸಾವ್ಕಾಸ. ಮನೆಗೆ ಸೀದಾ ಮನೆಗೆ ಹೋರ. ನಮ್ಮ ರೂಮ್, ನಮ್ಮ ನಂಬರ್ ಇಲ್ಲದ 14 ನೋಡು ಹೇಳಿದೆ. ರೈಟ್, ತುಂಬ ಬಿಟ್ಟು ಅಲ್ಲೇ ಟಿಪ್ಪ ಮತ್ತೆ. Where is my seat? ಎಲ್ಲೇ ನಮ್ಮ ಸೀಟ್ ಇಲ್ಲದ? ಏನು ಅಣ್ಣ, ಟಿಕೆಟ್ ನಂಬರ್ ಎಟ್ಟದ? 16, 17, 18, 19. ಕಿಲ್ಲಿ ಅದಲ್ಲ, 17, 18, 19 ಅದ ಇಲ್ಲಿ. ಹಾಯ್, ಈಗ ಊಟ ಗೀಟ ಎಲ್ಲ ಮನೆಗೆ ಮಾಡ್ಕೊಂಡ್ ಬಂದಿದ್ದು, ನಿದ್ದೆ ಹೊಂಟು. ರಾಯಚೂರು ಸಮೀಪ ಬಂದ ಟ್ರೈನ್ ಈಗ. ಸೊ ಇದು ಬೆಂಗ್ಳೂರು ಹೋಗ್ಲಿಕ್ಕೆ ಮತ್ತೆ ಮುಂಜಾನೆ ಮಾಡ್ತಾಯಿದ್ರು. ಬೆಂಗ್ಳೂರ್ಲೆ ಮೈಸೂರು ಹೋಗ್ಬೇಕು, ಅದು ಎಷ್ಟು ಅದ ಅನ್ನೋದು ಗೊತ್ತಿಲ್ಲ. ಸೊ ಅಲ್ಲಿ 21 ಗೊತ್ತಿಲ್ಲ ಸರ್. ಸೊ ಅದಕ್ಕೀಗ ಮಲ್ಕೋತೀನಿ, ಮುಂಜಾನೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಎಲ್ರಿಗೂ, ಗುಡ್ ನೈಟ್. ಹಾಯ್, ಗುಡ್ ಮುಂಜಾನೆ. ಈಗ ಬೆಂಗ್ಳೂರು ಬಂದು ಮುಟ್ಟಿದ್ದು ನಾನು. ಅದೆಲ್ಲ ಅಲ್ಲಿ ರಾತ್ರಿ 2ಕ್ಕೆ ಮಲ್ಕೊಂಡು ಮುಂಜಾನೆ ಎದ್ದು ಎದ್ದೀನಿ. ಎದ್ದು ನೋಡ್ತಾನೆ ಬೆಂಗ್ಳೂರು ಬಂದು. ಈ ಬೆಂಗ್ಳೂರ್ಲೆ ಮೈಸೂರಿಗೆ ಹೋಗ್ಬೇಕಾದ್ರೆ ಆಮೆ ಹೋದಂಗೆ ಹೋಗ್ತದೆ. ಇಲ್ಲಿ ಅಲ್ಲಿಂದ ಇಲ್ಲಿಂದ ತನಕ ಒಂದು ಚಲೋ ಚಿಗರಿ ಬಂದಂಗೆ ಬಂತು. ಈಗ ಆಮೆ ಹೋದಂಗೆ ಹೋಗ್ತದೆ. ಸೊಗಾಸ ನಡೆದು ನಾನು ಬ್ಯಾಡ ಹೋಗಿ ಕೂತೀನಿ, ಯಾವಾಗ ಬರ್ತದೆ ಮೈಸೂರು ಅಂತೇಳಿ. ಅದಕ್ಕೆ ಈಗ ಮೈಸೂರು ಎಷ್ಟು ತನಕ ಹೋಗ್ತದೆ, ಏನು ಸುದ್ದಿ ಎಲ್ಲ ಹೇಳ್ತೀನಿ ಅಂತ. ಈಗ ಬರ್ರಿ, ಈಗ ಸೀದಾ ಏನು ಮಾಡ್ತೀವಿ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಸ್ವಲ್ಪ ಏನ್ರೆ ತಿಂತೇವೆ ಹೊಟ್ಟೆಗೆ, ತಿಂದು ಸಿಗ್ತೀನಿ ಅಂತ ಮಾತು. ಈಗ ಹಲ್ಲು ತಿಕ್ಕೊಂಡು ಸ್ವಲ್ಪ ಫ್ರೆಶ್ ಆಗಿ ಮೈಸೂರನ್ನೇ 2 ಗಂಟೆ ಬೇಕಾದ್ ಬರ್ಲಿಕ್ಕ. ಅಲ್ಲಿ ತನಕ ಸ್ವಲ್ಪ ಏನ್ರ ನಮ್ಮ ಹೊಟ್ಟೆ, ಯಾಕೆ ರಾತ್ರಿ ನಾವು ಉಂಡಿಲ್ಲ, ಹಂಗೆ ಬಂದೀನಿ ಊಟ ಮಾಡ್ಬೇಕಂತೇಳಿ. ಸೊ ಅದಕ್ಕೆ ಅಲ್ಲಿ ತಿಕ್ಕೊಂಡು ಫ್ರೆಶ್ ಆಗಿ ಸ್ವಲ್ಪ ಊಟ ಮಾಡಿ ನಾಷ್ಟ ಮಾಡ್ತು. ಸಿಕ್ಕರು ಇಲ್ಲೊಂದು ಎರಡು ರೊಟ್ಟಿ ಪಲ್ಯ ಸಿಗಲ್ಲ, ಬಟ್ ಅದು ಇಡ್ಲಿ ವಡ ಏನೋ ಹಲವಾರು ಸುಡಾಡಲ್ಲ ಥರ ಸಿಗಲ್ಲ ನೋಡಮ್ ಏನಂತ ನಾನು. ಬೆಂಗ್ಳೂರ್ಗೆ 8ಕ್ಕಿತ್ತು, ಬೆಂಗ್ಳೂರ್ಲೇ ಬಂದು ಈಗ 10 ಟೈಮ್, 10 ಆಗಿ 15 ಮಿನಿಟ್ ಆಗ್ಯದ. ಇನ್ನು ಮೈಸೂರು ಹೋಗ್ಬೇಕಾದ್ರೆ ಇನ್ನೊಂದು ಗಂಟೆ ಆಗ್ತದ. ನಾವು ಆ್ಯಕ್ಚುಲಿ ನನ್ನ ತಂದೆ 11:30 12ರ ತನಕ ಹೋತು. ಸೊ ಇಲ್ಲಿಂದ ಬೆಂಗ್ಳೂರ್ಲೇ ಮೈಸೂರು ಹೋಗೋದೇ ಭಾಳ ಲೇಟ್ ಅದ ಟ್ರೈನ್ದು. ಬಟ್ ಭಾಳ ಸ್ಲೋ ಹೋಗ್ತಿರ್ತದೆ. ಪ್ರತಿಯೊಂದು ಟ್ರೈನಿಗೆ ಒಂದು ಪ್ರತಿಯೊಂದು ಸ್ಟೇಷನ್ನು ಸ್ಟಾಪ್ ಆಗ್ತದೆ. ಸೊ ಹಿಂಗಾಗಿ ಬಕ್ಕುಳ್ ಸ್ಲೋ ಆಗ್ತದೆ. ಹೊತ್ತು ಒಂದು ಆಗ್ಯದ ನೋಡಮ್ಮ. ಏನೋ ಒಂದು ಇಡ್ಲಿ ನೋಡ್ಬೇಕು, ಭಾಳ ನೋಡ್ತೀನಿ, ಇಡ್ಲಿ ಬರ್ಲಾಗ್ಯಾವ. ಮೊದಲು ಬಂದು ಅವಾಗ ಅಲ್ಲಿ ತಿಕ್ಕೊಂಡಿದ್ದಿಲ್ಲ. ಈಗ ಇಡ್ಲಿದು ಬಂದು ಅಂದ್ರೆ ಒಂದು ಪ್ಲೇಟ್ ನೋಡೇಬೇಕು. ಸೊ ಇಲ್ಲಿ ಯಾವುದೋ ಒಂದು ಸ್ಟೇಷನ್ ತಂದು ನಿಂದ್ರಿಸೋಣ. ಅದಕ್ಕೆ ಆ್ಯಕ್ಚುಲಿ ಲೇಟ್ ಆಗ್ತದ, ಇದಕ್ಕೆ ಆಗ್ತದ. ಇದು ಯಾವ ಸ್ಟೇಷನ್ ಇದು? ಈಗ ಇಲ್ಲಿಂದ ಮೈಸೂರು ಯಾವಾಗ ಬಿಡ್ತಾನೋ ಏನು ಸುದ್ದಿ ಏನ. ಹಿಂಗಾಗಿ ಅದಕ್ಕೆ 12 ತನ ಆಗ್ತದ, 12 ತನ, 12ರ ತನ ಹೋಗ್ತೇವೆ ಮೈಸೂರ್ಗೆ. ಬರ್ರಿ.
ಒಂದು ಗಂಟೆ ನಿಂತು ಒಂದು ಗಂಟೆ ಆದ ಕೀಚಿ ಬಿಡ್ತಾನೆ ಟ್ರೈನ್. ಕೂತ್ ಕೂತ್ ಬೇಸರ ಬಂದು ಮನ್ಕೊಂಡೇ ಬಿಟ್ಟಿನ. ಮತ್ತೆ ಹೊಳ್ಳಿ ಬಂದು ಬೆಂಗಳೂರಲ್ಲಿ, ನಮ್ಮ ಕಲಬುರಗಿಲಿ ಬೆಂಗಳೂರು ಬರೋದು ಬೇಸರ ಅನ್ಸಲ್ಲ, ಬೆಂಗಳೂರಲ್ಲಿ ಮೈಸೂರು ದೊಡ್ಡ ಬೇಸರ ಅನ್ಸ್ತದೆ ನಾನು. ಸಾವ್ಕಾಸ ಆನಿ ಮರಿ ಹೊಂಟಂಗೆ ಹೊಂಟದ ಇಲ್ಲಿ.
ಸೊ ಅಂತೂ ಇಂತೂ ಬಂದು ಮೈಸೂರಿಗೆ ಬಂತು ಟ್ರೈನ. ಈಗ 12:30ಗೆ ಅದ, 12:30ಗೆ ಟ್ರೈನ್ ಬಂತು. ಸೊ ಈಗ ಇಳಿದು ಇಲ್ಲಿಂದ ನಾ ಹಿಂದಿನ ಗೇಟ್ಲೆ ಹೋಗ್ಬೇಕು. ಅಲ್ಲಿ ಹಿಂದಿನ ಗೇಟ್ಲೆ ನಮ್ಮ ಫ್ರೆಂಡ್ ಬಂದು ನಿಂತಾನಂತ ಆಲ್ರೆಡಿ ಒಬ್ಬ ಆಟೋ ಕಳ್ಸ್ಯಾನ. ಸೊ ಹಿಂದಿನ ಗೇಟಿಗೆ ಹೋಗ್ಬೇಕಂದ್ರೆ ನಾವು ಪ್ಲಾಟ್ಫಾರ್ಮ್ ನಂಬರ್ 6ಗೆ ಹೋಗ್ಬೇಕು. 6 ಹೋಗಿ ಮುಂದೆ ಹೊರಗೆ ಹೋಗ್ಬೇಕು. ಬರ್ರಿ, ಹೋಗ್ತೀನಿ.
ಸೊ ಇದು ಪೂರಾ ಟ್ರೈನೇ ಮೈಸೂರಿಗೆ ಲಾಸ್ಟ್ ಇದೆ ಎಂಡ, ಅದಕ್ಕೆ ಪೂರಾ ಖಾಲಿ. ಮತ್ತು ಇದು ಆಫೀಸ್ ಇಲ್ಲಿ ಹೋಗ್ತದ. ಬ್ಯಾಕ್ ಗೇಟಿಗೆ ಬಂದೀನಿ. ಇಲ್ಲ ಒಬ್ಬರು ನಮ್ಮ ಫ್ರೆಂಡ್ ಬಂದು ನಿಂತ ಅಂತ ಫೋನ್ ಹಚ್ಚ ನನಗೆ. ಎಲ್ಲಿ ನಿಂತಾರ ಏನು ಸುದ್ದಿ ಗೊತ್ತಿಲ್ಲ. ಹಲೋ, ಹಾಂ ಬನ್ನಿ ಸರ್. ಇಲ್ಲಿ ಆಟೋ ಇದು ಯಾವುದು ಪಾರ್ಕಿಂಗ್ ಅದಲ್ಲ, ಬ್ಯಾಕ್ ಗೇಟ್ ಪಾರ್ಕಿಂಗ್ ಸ್ವಲ್ಪ ಮುಂದ್ಗಡೆ. ಹಾಂ, ಮೇನ್ ರೋಡ್ ಕಾಣ್ತದಲ್ಲ, ಮೇನ್ ರೋಡಲ್ಲಿ. ರೈಟ್ ಸರ್, ಬಂದೆ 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 ಬಂದೆ. ಹಾಂ, ಇಲ್ಲೊಂದು ಕಾರ್ ಬತ್ತಲ್ಲ, BMW, back side ನೋಡ್ಬೋದು. ಹಾಂ, black colour BMW. Okay okay, ಬಂದೆ.
ಅಣ್ಣ, ಬೆಂಗಳೂರು ಬಸ್ ಹೆಂಗೆ ಪ್ರದೀಪ್ ಅವರಾ? Right sir, thank you. ನಿಮ್ಗೆ ವೇಟ್ ಮಾಡ್ದಂಗೆ ಆಯ್ತು ಜಾಸ್ತಿ ಏನೋ?
ಇಲ್ಲ ಸರ್, ಏನ್ ತೊಂದ್ರೆ ಇಲ್ಲ.
ಏನಿಲ್ಲ.
ನಮ್ಮ ರೂಮ್ ತಂದು ಬಿಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ಈಗ ನೋಡ್ರಿ, ನಾವು ಇಲ್ಲೊಂದು ರೂಮ್ ನೋಡಿದ್ದು. ಆ ರೂಮಿಗೆ ಹೋಗಿ ಇಲ್ಲಿ ಇವತ್ತು ಸ್ಟೇ ಮಾಡೋದು. ಇವತ್ತು ಮತ್ತು ನಾಳೆ ಎಷ್ಟು ದಿನ ಅಂತ ನೋಡಬೇಕು. ಅಷ್ಟು ದಿನ ಇಲ್ಲೇ ವರಹ ರೆಸಿಡೆನ್ಸಿದಾಗ ಸ್ಟೇ ಮಾಡೋಣ ಇರೋದೇವು. ಬನ್ನಿ ಈಗ. ಸೊ ಈಗ ರೂಮಿಗೆ ಬಂದೀನಿ, ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗಿ ಜಳಕ ಮಾಡಿ ಸ್ವಲ್ಪ ಒಂದೊಂದು ಗಂಟೆ ಅರ್ಧ ಗಂಟೆ ರೆಸ್ಟ್ ಮಾಡ್ದಂದ್ರೆ ಮತ್ತೆ ತಿರ್ಗಾಡಕ್ಕೆ ಹೊರಗೆ ಹೋಗ್ತೀನಿ ಅಂತ. ಅಲ್ಲಿ ಆಮೇಲೆ ರೆಡಿಯಾಗಿ ಫ್ರೆಶ್ ಆಗಿ ಸಿಗ್ತೀನಿ ಅಂತ. ನಮ್ಮ ಫ್ರೆಂಡ್ ಒಬ್ಬರು ಬರ್ತಾರೆ ಬೈಕ್ ತೊಗೊಂಡು, ಅವ್ರ ಜೊತೆ ಹೋಗ್ಬೇಕಂತ ಅನ್ಕೊಂಡಿನಿ. ನೋಡೋಣ ಹೆಂಗಾಗ್ತದೆ ಅನ್ಸುತ್ತೆ ಗೊತ್ತಿಲ್ಲ, ನಡ್ರಿ. ಸೊ ಈಗ ರೆಡಿ ಆದ. ಫಸ್ಟ್ ಬಂದು ಜಳಕ ಗಿಳಕ ಮಾಡಿ ಶಿಸ್ತ, ಯಾಕಂದ್ರೆ ಟ್ರೈನ್ದಾಗ ಬಂದು ಹೈರಾಣಾಗಿತ್ತು. ಸ್ವಲ್ಪ ಅರ್ಧ ಗಂಟೆ ಮಲ್ಕೊಂಡು ಶಿಸ್ತು ಜಳಕ ಮಾಡಕ್ಕೆ ರೆಡಿ ಆಗೀನಿ. ಸೊ ಈಗ ಹೊರಗೆ ಹೋಗ್ಬಾರ, ಸ್ವಲ್ಪ ಹೊರಗೆ ಹೋಗ್ಕಲತ್ತೀನಿ ನಮ್ಗೆ ಹೇಳ್ತೀನಿ. ಈಗ ಕೆಳಗೆ ನಮ್ಮ ಫ್ರೆಂಡ್ ಒಬ್ಬರು ಹೊಂಟ್ರ. ಸೊ ಅವ್ರು ಬಂದ್ರಂದ್ರೆ ಸೀದಾ ಈಗ ಲಿಫ್ಟ್ ಒಂದು ಅದಲ್ಲ, ಯಾಕಂದ್ರೆ ಮೂರನೇ ಫ್ಲೋರಿಗೆ ಕೊಟ್ಟಾರ, ಲಿಫ್ಟ್ ಒಂದು ಕೊಟ್ಟಿಲ್ಲ ಹೆಂಗಂತ ಅಂದ್ರೆ ಲಿಫ್ಟ್ ಕೊಟ್ಟರದಲ್ಲ. ನೋಡ್ರಿ, ಈಗ ನಮ್ಮ ಫ್ರೆಂಡ್ ಬಂದಾರ ಹೊರಗೆ, ಅವ್ರ ಸಂಗಟ ಹೋಗಿ ಸ್ವಲ್ಪ ಎಲ್ಲಿ ಕರ್ಕೊಂಡ್ ಹೋಗ್ತಾರೆ ಮೈಸೂರಾಗ ಹೋಗೋ ಮರಿ.
ರಿತಿಕ್ ಅಂತ.
ಅರೆ.
ರಿತಿಕ್.
ಹಾಂ ರೀ.
ರಿತಿಕ್, ರಿತಿಕ್.
ರಿತಿಕ್. ಸೊ ರಿತಿಕ್ ಅವರು. ಇದು ಯಾವ ಏರಿಯಾ ಇದೆ ರೀ?
ಇದು ಬೆಳವಾಡಿ.
ಬೆಳವಾಡಿ. ಬೆಳವಾಡಿ ಅಂದ್ರೆ ಊರೇ ಅದ ಒಂದು.
ಊರು, ಅದೊಂದೊಂಥರ ನಗರ.
ಹಾಸನದಾಗ ಬರ್ತದ ಅನ್ನೋದು, ಹಾಸನದಾಗ.
ರಿತಿಕ್ ಇಲ್ಲಿ ಚಾ ಕುಡಿಯಮಂತೆ ಒಂದು ಮುಂಬೈ ಚಾ ಕರ್ಕೊಂಬಂದನು. ಮುಂಬೈದಾಗ ಇಲ್ಲಿ ಕೇಳಿದೆ ವಡಾಪಾವ್ ಇತ್ತು, ಮುಂಬೈ ಸ್ಪೆಷಲ್ ವಡಾಪಾವ್ ಅಂದನು. ಎರಡು ವಡಾಪಾವ್ ಹೇಳಿದೆವು, ಸ್ಪೆಷಲ್ ವಡಾಪಾವ್ ಮತ್ತು ಚಾನು ಹೇಳಿದೆವು, ಮಸಾಲ ಚಾ. ಸೊ ಇಲ್ಲಿ ಚಾ ವಡಾಪಾವ್ ತಿಂದು ಇಲ್ಲಿಂದ ಸೀದಾ ಈಗ ಒಂದು ಟೆಂಪಲ್ ಕರ್ಕೊಂಡು ಹೊಂಟ್ರ ರಿತಿಕ, ಹೋಗಮಡ್ರಿ.
ಈಗ ಎಲ್ಲಿ ಹೊಂಟಿದ್ದೇವೆ ಈಗ ನಾವು? ಕೊರಗಜ್ಜ ಟೆಂಪಲ್ ಅಂತೇಳಿ. ಆ ಕೊರಗಜ್ಜ ಟೆಂಪಲ್ ಕರ್ಕೊಂಡು ಹೊಂಟ್ರ. ಬಟ್ ಕೊರಗಜ್ಜನ ಬರೇ ಕಾಂತಾರ ಮೂವಿದ ನೋಡಿದ, ಬಟ್ ಈ ಸಲ ನಮ್ಮ ರಿತಿಕ್ ಕರ್ಕೊಂಡನ ಯಾವ್ದು ಫಸ್ಟ್ ಟೈಮ್ ಹೊಂಟಿನ ಆ ಟೆಂಪಲಿಗೆ. ನೋಡ್ರಿ ಇವತ್ತು ಹೆಂಗ ನಿಮ್ಗೆ ತೋರಿಸ್ತೀನಿ ಬರ್ರಿ.
ಕಾಲಿಷ್ಟೋ ಕಾಲಿಷ್ಟ
ಇಲ್ಲಿ ಈಗ ನಾವು ಕೊರಗಜ್ಜ ಟೆಂಪಲ್ ಹೊಂಟಿದ್ವಲ್ಲ, ಹೋಗ್ಬೇಕಾದ್ರೆ ಇಲ್ಲಿ ವ್ಯೂ ನೋಡ್ಬೇಕು. ಮೈಸೂರು ಬಂದರೆ ಸಾಕು, ಇಂಥ ವ್ಯೂ ನೋಡ್ಬೋದು ನಾವು. ಯಾಕಂದ್ರೆ ನಿಯರೆಸ್ಟ್ ಮಡಿಕೇರಿ ಎಲ್ಲ ಆಗ್ಬೇಕು. ಮಲೆನಾಡು ಒಂಥರ ಇದ್ದಂಗೆ ಇದನ್ನು. ಅದಕ್ಕೆ ಮೈಸೂರು ಭಾಳ ಇಷ್ಟಪಡ್ತೇವೆ. ಅದಾಗ ಬೇರೆ ನಮ್ಮ ರಿತಿಕ್ ಸಿಕ್ಕ ನಿನ್ ಮುಂದೆ ಕಲಾಸ್ ಫಿಕ್ಸ್. ಇನ್ನೊಂದು ಒಂದು ತಿಂಗಳು ಬಂದ್ರು ರಿತಿಕ್ ಇಲ್ಲೇ ಇರ್ತಾನ. ಯಾಕೆ ರಿತಿಕ್?
ಬನ್ನಿ, ನಾವಿದ್ರೆ ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ?
ಹಾಂ, ನೀರೇ ನಾನು ತಲೆನೇ ಕೆಡ್ಸಲ್ಲ ಮುಂದೆ. ಆಯ್ತು, ನಿನಗೆ ಬೇಸರ ಆಗ್ಬೇಕು, ಯಾಕೆ ಬರ್ತಾನಪ್ಪ ಅನ್ಬೇಕು.
ಹಾ.
ಸೊ ಇಲ್ಲಿ ಮ್ಯಾಗ ನೋಡ್ರಿ, ಸ್ವಾಮಿ ಕೊರಗಜ್ಜ ದೇವಸ್ಥಾನ ನೋಡ್ರಿ. ಕೆರಗಳ್ಳಿ ಗ್ರಾಮ, ಮೈಸೂರು ಗ್ರಾಮಾಂತರ ಅನ್ನೋದು.
ಗ್ರಾಮ, ಊರ ಹೆಸರು, ಊರ ಹೆಸರು.
ಗ್ರಾಮ. ಹಾಂ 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 ಹೋಗ್ಬೇಕಾದ್ರೆ ರೋಡ್ ಹಂಗೆ ನೀಟ್ NH ಮಾಡ್ರಲ್ಲ.
ಅಕ್ಕ ಅನ್ಕ ಏನಾರು ತಗೋತೀರಾ?
ಹಾಂ. ಸೊ ಇಲ್ಲಿ ಸ್ವಾಮಿ ಕೊರಗಜ್ಜ ಟೆಂಪಲ್ ಬಂದ ಒಳಗೆ ಅಲೋ ಇರಲ್ಲ. ಆ್ಯಕ್ಚುಲಿ ವಿಡಿಯೋ ಕ್ಯಾಮ್ರಾ ಫೋಟೋ ಯಾವುದೂ ಅಲೋ ಇಲ್ಲ. ಸೊ ಈ ದೇವ್ರಿಗೆ ಏನು ಹೋಯ್ತಾರಪ್ಪ ಅಂದ್ರೆ ಪ್ರಸಾದ ಅಂದ್ರೆ ಒಂದು ಕುರ್ಕುರಿ ತಿಂತೇವಲ್ಲ ನಾವು, ಕುರ್ಕುರಿ ಮತ್ತಂದ್ರೆ ಏನಂತ ದಾರು ಅದು ಒಯ್ತಾರತ್ತ. ಏನೋ ಇಲ್ಲಿದು ಒಂದು ಅದೊಂಥರ ಕಲ್ಚರ, ಬಟ್ ನಮಗೊಂಥರ ಹೊಸದು ಅನ್ನಿಸ್ತ. ಸೊ ಅದೇ ನೋಡೋಕೆ ಇವತ್ತು ಬಂದೀನಿ ಇಲ್ಲಿ. ಸೊ ಒಳಗೆ ಮಾತ್ರ ವಿಡಿಯೋ ಮಾಡಪ್ಲೇ ಇಲ್ಲ. ಸೊ ಟೆಂಪಲ್ ಅಲ್ಲದ, ಅಲ್ಲಿ ವಿಡಿಯೋ ಮಾಡಪ್ಲೇ ಆತ. ಅದಕ್ಕೆ ಅದು ದರ್ಶನ ಮಾಡಿ ಬಂದು ನಿಮ್ಗೆ ಒಳಗೆ ಹೆಂಗದ ಪೂರಾ ಡಿಟೇಲ್ ಆಗಿ ಹೇಳ್ತೀನಿ ಅಂತ ಬರ್ರಿ. ಸೊ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಬಂದು. ಸೊ ಹರಕೆ ಏನಪ್ಪ ಅಂದ್ರೆ ಇಲ್ಲಿ ಭಾಳ ಮಂದಿ ದಾರು ಹರಕೆ ಕಟ್ಕೊಂಡಿರ್ತಾರಲ್ಲ, ಮತ್ತು ದಾರು ಎಳ್ನೀರ ಎಲ್ಲ ಒಯ್ತಾರೆ. ಸೊ ಅಲ್ಲಿ ಹೆಂಗಂದ್ರೆ ಪ್ರಸಾದ ಏನಪ್ಪ ಅಂದ್ರೆ ಉಪ್ಪಿನಕಾಯಿ ಮತ್ತು ಕುರ್ಕುರಿ, ಅದು ಕಂಪಲ್ಸರಿ ಎಲ್ಲರೂ ಒಯ್ತಾರೆ ಇಲ್ಲಿ ಬಂದು. ಸೊ ಅದು ನಾವು ಒಯ್ದಿದ್ದೆವು. ಬಟ್ ಹರಕೆ ಬೇಡ್ಕೊಂಡವರೆಲ್ಲ ದಾರುನೂ ಒಯ್ತಾರೆ, ಮತ್ತು ಎಳ್ನೀರು ತೆಂಗಿನ ನೀರನ್ನು ಒಯ್ತಾರೆ. ಸೊ ಇಲ್ಲಿದು ಒಂದು ಕಲ್ಚರ್ ಒಂಥರ ನಮಗೆ ಆ ಕಡೆಯವ್ರ ಜನಕ್ಕೆಲ್ಲ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತದೆ. ಈ ದಾರು ಅಂದ್ರೆ ಸ್ವಲ್ಪ ನಾವು ವಿಚಾರ ಬೇರೆನೇ ಬರ್ತದೆ, ಬಟ್ ಇಲ್ಲಿದು ಅವ್ರದ್ದು ಕಲ್ಚರೇ ಬೇರೆ ಇರ್ತದೆ, ಅವ್ರ ದೈವನೇ ಬೇರೆ. ಸೊ ನೋಡ್ರಿ ಈಗ ಇದೊಂದು ಮುಗಿಸ್ಕೊಂಬಂದು ಈಗ ಇನ್ನೊಂದು ಯಾವುದು ಗುಳಿಗರಾಜ ಅಂತ, ಅದೊಂದು ದರ್ಶನ ಮಾಡಿ ಬರಮ್ಮಿ. ಈಗ ನೆಕ್ಸ್ಟ್ ಯಾವುದು?
ನೆಕ್ಸ್ಟು ಗೂಳಿ.
ಹಾಂ,
ಗೂಳಿ ದೇವಸ್ಥಾನ. ಅಜ್ಜು ಗೂಳಿ.
ಗುಳಿಗ. ಹಾಂ,
ಗೂಳಿ ಗೂಳಿ.
ರಾಜಗುಳಿಗ. ಸೊ ಅಲ್ಲೊಂದು ಗುಳಿಗ ದೇವಸ್ಥಾನ ಅಂತ ಅಲ್ಲೊಂದು ಅದ, ಅದೊಂದು ತೋರ್ಸೋಣ ರಿತಿಕ ನಡ್ರಿ. ಈಗ ನಮ್ಮ ಕಡೆ ಹ್ಯಾಂಗ ಹನುಮಂತರ ಗುಡಿ ಹಿಂಗೆಲ್ಲ ಎರಡು ಗುಡಿ ಇರ್ತಾವಲ್ಲ, ಆ ಥರ ಇದೊಂದು ಕೊರಗಜ್ಜ ಹೋಗೋ ಟೈಮಿಗೆ ಇದೊಂದು ರಾಜ ಗುಳಿಗ ಅಂತ ಒಂದು ದೇವಸ್ಥಾನ ಅಂತ ನಡ್ರಿ, ಅದೊಂದು ನೋಡಮ್ಮಿ. ಇವತ್ತು ಫಸ್ಟ್ ಟೈಮ್ ಈ ದೇವಸ್ಥಾನಗಳಿಗೆ ಬಂದಿದ್ದೇವೆ. ಇವತ್ತು ಒಂಥರ ಹೊಸ ಹೊಸ ಕಲ್ಚರ್ ನೋಡ್ತೀನಿ ಇವತ್ತು ಮೈಸೂರು ರಿತಿಕನ್ ಸಂಗಡ ಸೇರಿ. ನಾ ಆ್ಯಕ್ಚುಲಿ ಎಣ್ಣೆದ ಬಗ್ಗೆ ಹೇಳ್ತಿಲ್ಲ, ಅದಕ್ಕೆ ಅವ್ರಿಗೂ ಬೈಲಿಂದ ಕೇಳ್ಬೇಕಂತ ಅವ್ರಿಗೆ ಕೇಳ್ತಿದ್ದೀನಿ. ಸೊ ಇದು
ಇದು ಬರ್ಬೋದು, ನಡೀತದ. ಓಕೆ, ಸೊ ಇದು ದೇವಸ್ಥಾನ ಅದಕ್ಕೆ ಅವ್ರಿಗೆ ಕೇಳ್ತಿದ್ದೀನಿ. ನಮಗೂ ಹೊಸ ಕಲ್ಚರ್ ಈ ಥರ ಇದೆಲ್ಲ ನಮ್ಮ ಕಡೆಗೆ. ಅದಕ್ಕೆ ನೀವು ಒಂದು ಟೈಮ್ ಹೇಳಿದ್ರೆ ಎಕ್ಸ್ಪ್ಲೇನ್ ಮಾಡೋದು ಚಲೋ ಆಗ್ತದೆ.
ಮಾಡಲಿ ಇದು.
ಹಾಂ, ಮಾಡಿ ಮಾಡಿ.
ಇದು ಚಾಮುಂಡೇಶ್ವರಿ ಬಲಗೈ ಬಂಟ ಅಂತ, ಬಲಗೈ ಬಂಟ ಅಂತ ಚಾಮುಂಡೇಶ್ವರಿ ಎದುರಿಗೆ ಇರೋದು.
ಹಾಂ
ಇದರಲ್ಲಿ ಬಂದು ಜನ ಎಲ್ಲ ಹೊರಗಡೆಯಿಂದೆಲ್ಲ ಬರ್ತಾರೆ. ಚಿಕ್ಕಮಗಳೂರು, ರಾಯಚೂರು, ದಾವಣಗೆರೆ, ಹೊರಗಡೆ ಔಟ್ ಆಫ್ ಕಂಟ್ರಿಲಿಂದ ಬರ್ತಾರೆ. ಇದರಲ್ಲಿ ಬಂದು ನಿಮಗೆ ದೇವರ ಬಂದು ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಯಾವತ್ತು ಬಿದ್ದರೂ ಆವತ್ತು ವಿಶೇಷತೆ.
ಹಾಂ
ಇದರಲ್ಲಿ ಸಂತಾನ ಫಲದ್ದು ಫಲ ಬಂದು ಸಂತಾನ ಫಲ ಸಿಗ್ತಾರೆ.
ಹಾಂ ಹಾಂ
ದಿಷ್ಟಿಕಾಯಿ ಅಂತ ತೆಗಿತೀವಿ. ದಿಷ್ಟಿಕಾಯಿ ಇಲ್ಲಿಂದ ತೆಗಿತೀವಿ. 70 ಇದು ಹೋಗುತ್ತದೆ. ಅಂದರೆ ಕಣ್ಣಿನ ದೃಷ್ಟಿ ಅದು ಇದು ದೋಷಗಳು ನಿವಾರಣೆ ಆಗುತ್ತೆ. ಅದು ಬಿಟ್ಟರೆ ತಡೆ, ಭಾನುವಾರ ತಡೆಗಳು ಹೊಡಿತೀವಿ. ಹಾಗಾಗಿ ಎಲ್ಲ ವಿಶೇಷ. ಇದರಲ್ಲಿ ಹೈಯೆಸ್ಟ್ ಬಂದು ನಿಮಗೆ ಹೊಂಬಾಳೆ ಫಸ್ಟ್ ಬರ್ತೈತೆ ದೈವಕ್ಕೆ ಹೊಂಬಾಳೆ.
ಒಂಬತ್ತು.
ಅಂದರೆ ನಿಮ್ಮ ಆ ಕಡೆ ಸಿಂಗಾರ ಅಂತೀವಿ, ಆ ಸಿಂಗಾರ ಅಂತೀವಿ. ಹಾಗಾದ್ಬಿಟ್ರೆ ಚಕ್ಲೆ, ಡ್ರಿಂಕ್ಸು, ಎಳನೀರು, ಇದೆಲ್ಲ ವಿಶೇಷತೆ. ಇಲ್ಲಿ ಬಂದು ನಿಂತು ಸಂಕಲ್ಪ ಮಾಡ್ಕೊಂಡೋಗಿ 11 ರೂಪಾಯಿ ಇಟ್ಟು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ನಮ್ಮ ಕೆಲಸ ಏನಾಗಬೇಕು ಅಂದ್ಬಿಟ್ಟು ದೈವದ ಹತ್ರ ಕೇಳ್ಕೊಂಡ್ರೆ 3 ದಿನ, 6 ದಿನ, 9 ದಿನ, 12 ದಿನ, 24 ದಿನ, 48 ದಿನದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಆದಷ್ಟು ಲೇಟು ಅಂದರೆ 48 ದಿನ ಆದಷ್ಟು ಬೇಗ ಆಗುತ್ತೆ. ಬಂದು ಜನಗಳೆಲ್ಲ ಬಂದು ತೀರಿಸ್ತಾರೆ ಎಲ್ಲ ಇದು ಮಾಡ್ಬಿಟ್ಟು.
ಹೌದು.
ಇದಕ್ಕಿಂತ ಅದಕ್ಕೆ ನಾನ್ ವೆಜ್ ತಿನ್ನೋಂಥವ್ರು ನಾಟಿ ಕೋಳಿ, ಕರಿ ಕೋಳಿ, ನಾಟಿ ಕೋಳಿ, ಕರಿ ಕೋಳಿ ಕೊಡ್ತೀನಿ ಕಣಪ್ಪ ಅಂತಂದರೆ ಅದರಲ್ಲಿ ಅದ್ರ ಮುಂದೆ, ಇದ್ರ ಮುಂದೆ, ದೈವದ ಮುಂದೆ ನಿಂತು ಇದು ಮಾಡ್ತೀವಿ, ಅಲ್ಲಿ ಮಾಡ್ತೀವಿ.
ಹಾಂ ನಾಲ್ಕು. ಹಾಂ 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 ಅಲ್ಲಿ ಅಲ್ಲಿ ಮಾಡ್ತಾರೆ.
ಅಲ್ಲಿ ಮಾಡಿದಾಗ ಅದನ್ನು ಬುರುಡೆ ರಕ್ತ ಮಾತ್ರ ಅಲ್ಲಿ ಹಾಕ್ತೀವಿ. ಕೋಳಿ ತಿನ್ನೋಂಥವ್ರು ಎತ್ಕೊಂಡು ತಿಂತಾರೆ, ಇಲ್ಲಾಂದರೆ ಬಿಸಾಕ್ತಾರೆ ಅಷ್ಟೆ.
ಹಾಂ ಹಾಂ ಇದು ಮಾಡಿ ಬಿಸಾಕ್ತಾರೆ. ಬಟ್ ಇಲ್ಲಿ ಒಳಗಡೆ ಅಂತಾರಲ್ಲ ಅದು ಅಲ್ಲೇ ಅಲ್ಲೇ ಹೊರಗಡೆನೆ, ದೇವ್ರ ಗುಡಿ ಹೊರಗಡೆನೆ ಅದೆಲ್ಲ ನಾನ್ ವೆಜ್.
ಇಲ್ಲ, ಅಲ್ಲೇ ಆಚೆ, ಹೊರ್ಗಡೆನೆ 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 2 ತಿಂಗಳು 3 ತಿಂಗಳಿಗೂ ಕೋಲ ಆಗುತ್ತೆ, ಕೋಲ ಆಗುತ್ತೆ.
2 ತಿಂಗಳು 3 ತಿಂಗಳು ಅದೇನು ಏನು ಅಮಾಸಿ ಹಿಂಗೆ ಹುಣ್ಣಿ ಏನಂತಾರೆ, ಟೈಮ್ ಡೇಟ್ ಇರ್ತದೆ.
ದೈವ ಹೇಳ್ಬೇಕು, ದೈವ ಇಂಥ ದಿನ ಇಡಬೇಕು, ಇಂಥ ದಿನ ಮಾಡಬೇಕು ಅಂದಾಗ ಮಂಗಳೂರಿಂದ ಎಲ್ಲ ಇದು ಮಾಡಿದಾಗ ನಾವು ಅಂಥ ದಿನ ಮಾತ್ರ ಮಾಡ್ತೀವಿ.
ಓ ಅದು ಹೇಳ. ಹಾಂ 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 ಹೌದು.
ಅದು
Thank you so much ರೀ, ಎಲ್ಲ ಹೇಳ್ಕೊಟ್ಟಿದ್ದು ನಮ್ಗೆ ಭಾಳ ಖುಷಿ ಆಯಿತು. ರೈಟ್ ಸರ್, ನಿಮ್ಮ ಹೆಸರು ಸರ್?
ಅಶೋಕ್ ಅಂತ, ಅಶೋಕ್ ಅಂತ.
ಅಶೋಕ್ ಅಂತ.
ಇಲ್ಲಿಯವರೇ ನಾವು.
ಇಲ್ಲಿದ್ದಾರೆ. ಓಕೆ, ಮೈಕ್. ಇಲ್ಲಿ ವಿಶೇಷತೆ ಏನಪ್ಪ ಅಂದ್ರೆ, ಸೊ ಇಲ್ಲಿದ್ದು ಏನು ಕೊಡ್ತಾರಪ್ಪ ಹರಕೆ ಕಟ್ಟಿದವ್ರು ಅಂದ್ರೆ ಎಣ್ಣೆ, ದಾರು, ನಾವು ದಾರು ಅಂತೇವಲ್ಲ, ಸಾರಾಯಿ ಕೊಡ್ತಾರೆ. ಮತ್ತು ಕೋಳಿಗಳೆಲ್ಲ ಏನು ಕೊಟ್ರು ಸೊ ಈ ಕಡೆನೇ ಅದನ್ನು ಇದು ಇತ್ತು ಎಲ್ಲ ಏನೇನು ಕೊಡ್ತಾರೆ ಅಂತೇಳಿ ಎಲ್ಲ ಥರನೂ ಹರಕೆ ಕಟ್ಕೊಬೋದು ಈ ದೇವಸ್ಥಾನಕ್ಕೆ. 48 ದಿನದಾಗ ನಾವು ಏನೇನು ಕೇಳ್ಕೊಂಡಿರ್ತೀವೋ ಆಗಿರ್ತದೆ, ಆಲ್ಮೋಸ್ಟ್ ಆಗ್ತದಂತ. ಸೊ ಖುಷಿ ಅನಿಸ್ತು ನನಗೂ. ಸೊ ನಾವು ಬೇಡ್ಕೊಂಡೆ ಒಳ್ಳೇದಾಗಲಿ ಎಲ್ಲರಿಗೂ, ನಮಗೂ ಒಳ್ಳೇದಾಗಲಿ ಅಂತೇಳಿ. ಸೊ ಈ ಥರ ಅದ. ಇದು ಯಾವುದಪ್ಪ ಅಂದ್ರೆ ಶ್ರೀ ದೈವ ರಾಜಗುಳಿಗ ದೇವಸ್ಥಾನ. ಎಲ್ಲ ಈ ದೇವಸ್ಥಾನದ ಹೆಂಗದ ಅವರೇ ಹೇಳಿದ್ರು. ಸೊ ಎಲ್ಲ ಪ್ರತಿಯೊಂದು ಡೀಟೇಲಾಗಿ ಅವರು ನಮಗೇನು ಹೇಳ್ಕೊಟ್ಟ ಪೂಜಾರಿ ಇದ್ರಲ್ಲ ಅವರೇ ಎಲ್ಲ ಹೇಳಿದ್ರು. ಸೊ ಒಂಥರ ಚಲೋ ಅನಿಸ್ತದಲ್ಲ ದೇವಸ್ಥಾನ. ಇಲ್ಲಿದೊಂದು ಕಲ್ಚರೇ ಬೇರೆ ಅದ. Ritika, thank you so much.
Brother ಬನ್ನಿ ನೆಕ್ಸ್ಟು ಮುತ್ತುರಾಯನ ಸ್ವಾಮಿ ಬೆಟ್ಟದ ಗುಡ್ಡ, ಹನುಮಂತ ಹನುಮಂತ ನೆನೆಸಿರೋ ದೇವಸ್ಥಾನಕ್ಕೆ ಹೋಗೋಣ.
Muthuraya Swami ಬೆಟ್ಟದ ಗುಡ್ಡ. ಇವರು ನಮ್ಮ ಆ್ಯಕ್ಚುಲಿ ಇವತ್ತೊಂದು ದಿನ ಮೈಸೂರು ನಮ್ಮ ಗೈಡ್ ಇದ್ದಂಗೆ ಒಂಥರ ಇವರು, ಆತ್ಮ ಗೈಡ್ ಇದ್ದಂಗೆ ನೋಡ್ರಿ. ಹಾಂ.